ANMR ನ್ಯೂಸ್ಗೆ ಸ್ವಾಗತ. ವಿಸ್ಡ್ಂ ಅಕಾಡೆಮಿ ಪಿಯು ಕಾಲೇಜಿಗೆ ದಾಖಲೆ ಫಲಿತಾಂಶ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ಡಾಕ್ಟರ್ ವೆಂಕಟರೆಡ್ಡಿ ಆಸ್ಪತ್ರೆಯ ರಸ್ತೆಯಲ್ಲಿರುವ ವಿಸ್ಡ್ಂ ಅಕಾಡೆಮಿ ಪಿಯು ಕಾಲೇಜಿಗೆ 2024ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದುಕೊಂಡಿದೆ. ವಿಜ್ಞಾನ ವಿಭಾಗದಲ್ಲಿ 100 ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಅದರಲ್ಲಿ ಸುಮಾರು 55 ಮಂದಿ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ, 45 ಮಂದಿ ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಪಾಸಾಗಿದ್ದು, ಶೇಕಡ 50ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿರುವುದು ಏಕೈಕ ಸಂಸ್ಥೆಯಾಗಿದೆ ಎಂದು ಕಾಲೇಜಿನ ಸಂಸ್ಥಾಪಕರು ಹಾಗೂ ಪ್ರಾಂಶುಪಾಲರಾದ ಬೈರೆಡ್ಡಿ ಎಸ್ ವಿರವರು ತಿಳಿಸಿದರು. ಇನ್ನು ಕಾಲೇಜಿನ ವಿದ್ಯಾರ್ಥಿನಿಯಾದ ತೇಜಸ್ವಿನಿ ಎಂ ರವರು 600 ಅಂಕಗಳಿಗೆ 588 ಅಂಕಗಳನ್ನು ಗಳಿಸಿದ್ದಾರೆ ಮತ್ತು ಚೆರಿ ಆರ್ ರೆಡ್ಡಿ 600 ಅಂಕಗಳಿಗೆ 583 ಅಂಕಗಳನ್ನು ಗಳಿಸಿ ರಾಜ್ಯದಲ್ಲಿ 10ನೇ ಸ್ಥಾನವನ್ನು ಗಳಿಸುವ ಮೂಲಕ ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದು, ಉತ್ತಮ ಫಲಿತಾಂಶ ಬಂದ ಹಿನ್ನೆಲೆಯಲ್ಲಿ ಕಾಲೇಜಿನ ಮುಂಭಾಗದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮ ಆಚರಣೆ ಸಹ ಮಾಡಿದರು. ಇನ್ನು ಕನ್ನಡ ವಿಷಯದಲ್ಲಿ ಇಬ್ಬರು ವಿದ್ಯಾರ್ಥಿಗಳು, ರಸಾಯನಶಾಸ್ತ್ರದಲ್ಲಿ ಇಬ್ಬರು ವಿದ್ಯಾರ್ಥಿಗಳು, ಗಣಿತಶಾಸ್ತ್ರದಲ್ಲಿ ಮೂರು ಮಂದಿ ವಿದ್ಯಾರ್ಥಿಗಳು, ಜೀವಶಾಸ್ತ್ರದಲ್ಲಿ ನಾಲ್ಕು ಮಂದಿ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಅಂಕಗಳನ್ನು ಪಡೆದಿದ್ದಾರೆ. ಸದರಿ ಕಾಲೇಜಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ನೀಟು, ಸಿಇಟಿ, ಜೆಇಇ ಮುಂತಾದವುಗಳಿಗೆ ತರಬೇತಿಯನ್ನು ಸಹ ನೀಡಲಾಗುತ್ತಿದ್ದು, ಹರ್ಷ ಕೆಎಸ್ ಎಂಬ ವಿದ್ಯಾರ್ಥಿಯು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಜೆಇಇ ಮೇನ್ಸ್ ಪರೀಕ್ಷೆಯಲ್ಲಿ ಶೇಕಡ 97ರಷ್ಟು ಅಂಕಗಳನ್ನು ಪಡೆದುಕೊಂಡು ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಸಂಸ್ಥೆಯು ನಿರಂತರವಾಗಿ ವಿದ್ಯಾರ್ಥಿಗಳನ್ನು ಸ್ಪರ್ಧಾ ಜಗತ್ತಿಗೆ ಅಣಿಗೊಳಿಸಲು ಹಗಲಿರುಳು ಶ್ರಮಿಸುತ್ತಿದೆ. ವಿಸ್ಡ್ಂ ಅಕಾಡೆಮಿ ಪಿಯು ಕಾಲೇಜು ಇಡೀ ಚಿಂತಾಮಣಿ ತಾಲೂಕಿನಲ್ಲಿ ಒಂದು ಶೈಕ್ಷಣಿಕ ಶಾಖೆಯನ್ನು ಸಹ ಆರಂಭ ಮಾಡಿದೆ. ಉತ್ತಮ ಫಲಿತಾಂಶ ಗಳಿಸಿದ್ದರಿಂದ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಸಂಭ್ರಮಾಚರಣೆಯಲ್ಲಿ ಉಪನ್ಯಾಸಕರಾದ ಶ್ರೀನಾಥ್, ಚಂದ್ರಶೇಖರ್, ಮಾಲಾ, ಅಶ್ವಿನಿ, ರೋಜಾ, ಅರ್ಪಿತಾ, ತನ್ಯಾ, ಶ್ರಾವಣಿ, ಬೀರಪ್ಪ, ರಾಜಾರೆಡ್ಡಿ ಸೇರಿದಂತೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನನ್ನ ಹೆಸರು ತೇಜಸ್ವಿನಿ ಅಂತ. ನಾನು ವಿಸ್ಡಮ್ ಅಕಾಡೆಮಿಯಲ್ಲಿ ನಾನು ಸೆಕೆಂಡ್ ಪಿಯುನ ಕಂಪ್ಲೀಟ್ ಮಾಡಿದ್ದೀನಿ. ಇಲ್ಲಿ ಸ್ಟಾಫ್ ಚೆನ್ನಾಗಿದ್ದಾರೆ. ನಮ್ಮ ಕಾಲೇಜಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ. ಇಲ್ಲಿ ಎಲ್ಲರೂ ಸೇರಿದ್ರೆ ಹೈಯೆಸ್ಟ್ ರಿಸಲ್ಟ್ ಬಂದು ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಟೀಚರ್ಸು, ನಮ್ಮ ಪ್ರಿನ್ಸಿಪಲ್ ಸರು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಸ್ಟೂಡೆಂಟ್ಸ್ಗೆ. CET, NEET, JEE ಎಲ್ಲದಕ್ಕೂ ನಮಗೆ ಸಪೋರ್ಟ್ ಮಾಡ್ತಾರೆ. Thank you.
ನಾನು ನನ್ನ ಸೆಕೆಂಡ್ PU ಅಲ್ಲಿ 588 ಸ್ಕೋರ್ ಮಾಡಿದ್ದೀನಿ. ನಂದು 98% ರಿಸಲ್ಟ್ ಬಂದಿದೆ. JEEಯಲ್ಲಿ 71 ಪರ್ಸೆಂಟೇಜ್ ಬಂದಿದೆ ನನಗೆ. ಅದೆಲ್ಲ ನಮ್ಮ ವಿಸ್ಡಮ್ ಅಕಾಡೆಮಿ ಅವರ ಪ್ರಿನ್ಸಿಪಲ್ ಸರ್ ಮತ್ತು ನಮ್ಮ ಸ್ಟಾಫಿಂದ ಬಂದಿದೆ ಅಂತ ನಾನು.
ನನ್ನ ಹೆಸರು ಗಗನಶ್ರೀ ಅಂತ. ನಾನು ವಿಸ್ಡಮ್ ಅಕಾಡೆಮಿಯಲ್ಲಿ ವಿದ್ಯಾರ್ಥಿನಿ. ನಾನು ಸೆಕೆಂಡ್ PUCನ ಮುಗಿಸಿದ್ದೀನಿ. ನನ್ನ ರಿಸಲ್ಟ್ ಬಂದುಬಿಟ್ಟು 578, 96 ಪರ್ಸೆಂಟೇಜ್ ಬಂದಿದೆ. ಇಲ್ಲಿ ಎಲ್ಲರೂ ಸೇರಬೇಕು. ನಮ್ಮ ಸರ್, ಪ್ರಿನ್ಸಿಪಲ್ ಸರ್ ಜಾಸ್ತಿ ಸಪೋರ್ಟ್ ಮಾಡ್ತಾರೆ. ಹಂಗೆ ಸ್ಟಾಫ್ಸ್ ಕೂಡ ನಮ್ಗೆ ಏನೇ ಡೌಟ್ಸ್ ಬಂದಲಿ ಹೇಳ್ಕೊಡ್ತಾರೆ. ನಿಮ್ಮ ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಫ್ಯೂಚರ್ ಆಗಬೇಕು ಅಂದರೆ ಇಲ್ಲಿ ಖಂಡಿತ ಸೇರಿಸ್ಬೇಕು. ಸರ್ ಅದಕ್ಕೆಲ್ಲ ಸಪೋರ್ಟ್ ಮಾಡಿಕೊಡ್ತಾರೆ. ನಿಮ್ಮ ಮಕ್ಳಿಗೆ ಬ್ರೈಟ್ ಫ್ಯೂಚರ್ ಇರುತ್ತೆ ಇಲ್ಲಿ ಸೇರಿ.
ಅಂತ ನಾನು ವಿಸ್ಡಮ್ ಅಕಾಡೆಮಿಯಲ್ಲಿ ಓದ್ತಾ ಇದ್ದೀನಿ. ಸೆಕೆಂಡ್ PUನ ಕಂಪ್ಲೀಟ್ ಮಾಡಿದ್ದೀನಿ. ಇಲ್ಲಿನ ಸ್ಟಾಫ್ ಬಗ್ಗೆ ಹೇಳ್ಬೇಕಂದ್ರೆ ಒಳ್ಳೆ ಸ್ಟಾಫು, ಚೆನ್ನಾಗಿ ಹೇಳ್ಕೊಡ್ತಾರೆ. ಚೆನ್ನಾಗಿ ಅರ್ಥ ಆಗೋ ಥರ ಎಲ್ಲನೂ, ಏನೇ ಡೌಟ್ ಇರಲಿ ಚೆನ್ನಾಗಿ ಕ್ಲಾರಿಫೈ ಮಾಡಿ, ಎಷ್ಟು ಎಂಥದೇ ಇರಲಿ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತಾರೆ. ನಿಮ್ಮ ಸೇರಿಸಿದ್ದಾದರೆ ನಿಮಗೆಲ್ಲ ಉತ್ತಮ ಫಲಿತಾಂಶಗಳು ದಕ್ಕುತ್ತೆ ಅಂತ ನನ್ನ ಅಭಿಪ್ರಾಯ.
ನನ್ನ ಹೆಸರು ಮಹೇಶ್ ಆರ್. ನಾನು ವಿಸ್ಡಮ್ ಅಕಾಡೆಮಿಯಲ್ಲಿ ಓದುತ್ತಿದ್ದೇನೆ. ಸೆಕೆಂಡ್ PUC complete ಮಾಡಿ 572 ಮಾರ್ಕ್ಸ್ ಬಂದಿದೆ, 95%. ನಾನು ಇಷ್ಟು ಮಾರ್ಕ್ಸ್ ಗಳಿಸೋದಕ್ಕೆ ಪ್ರಾಂಶುಪಾಲರು, ಶಿಕ್ಷಕರು, ಉಪನ್ಯಾಸಕರು ಕಾರಣ. ಇಷ್ಟು ಮಾರ್ಕ್ಸ್ ಬಂದಿದ್ದಕ್ಕೆ ಸಂತೋಷ.
ಅವರಿಗೆಲ್ಲ ಧನ್ಯವಾದಗಳು.
ಅವರಿಗೆಲ್ಲ.
ಸೊ ವಿಸ್ಡಮ್ ಕಾಲೇಜಿನ ಮ್ಯಾನೇಜ್ಮೆಂಟ್ ಪ್ರಿನ್ಸಿಪಾಲ್ ಬೈರೆಡ್ಡಿ ಸರ್ ಮಾತಾಡ್ತಿದ್ದೀನಿ. ಸೊ ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಸೊ ನಿನ್ನೆ ತಾನೇ ಸೆಕೆಂಡ್ PUC results ಬಂತು. ಸೊ ನಮ್ಮ ಕಾಲೇಜ್ದು ಫಸ್ಟ್ ರಿಸಲ್ಟ್ಸು ನಾವು ಸ್ಟಾರ್ಟ್ ಮಾಡಿದ್ದು 2023-2024ರಲ್ಲಿ ಫಸ್ಟ್ ಬ್ಯಾಚ್ ರಿಸಲ್ಟ್ಸ್ ಬಂದಿದೆ. ಇದು ನಮ್ಮ ತಾಲೂಕಿಗೆ ಮತ್ತು ಜಿಲ್ಲೆಗೆ ಉತ್ತಮವಾದ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಸೊ ಯಾವ ಥರ ಉತ್ತಮವಾದ ಫಲಿತಾಂಶಪ್ಪ ಅಂತಂದರೆ, ಸೊ ನಮ್ಮ ಕಾಲೇಜಿನಲ್ಲಿ 100 ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ದು, 100ಕ್ಕೆ 100 ವಿದ್ಯಾರ್ಥಿಗಳು ಎಲ್ಲರೂ ಉತ್ತೀರ್ಣರಾಗಿರ್ತಾರೆ. ಎಲ್ಲರೂ ಪಾಸಾಗಿ ಅದರಲ್ಲಿ ಡಿಸ್ಟಿಂಕ್ಷನ್ಸ್ 55 ಇರ್ತದೆ. ಜೊತೆಗೆ 45 ಫಸ್ಟ್ ಕ್ಲಾಸ್ ಬಂದು, ಸೊ 100% ರಿಸಲ್ಟ್ ಕೊಟ್ಟಿರ್ತಕ್ಕಂತಹ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ನನ್ನ ಕಡೆಯಿಂದ ಕೃತಜ್ಞತೆ ಹೇಳ್ತೀನಿ. ಅದೇ ಜೊತೆಗೆ ನಮ್ಮ ಫ್ಯಾಕಲ್ಟೀಸ್ಗೂ ಒಳ್ಳೆಯ ಸಪೋರ್ಟ್ ಮಾಡಿದ್ದಾರೆ ನಮಗೆ ಇಷ್ಟೊಂದು ರಿಸಲ್ಟ್ಸ್ ಬರೋಕ್ಕೆ. ಅವ್ರಿಗೂ ಒಂದು ನನ್ನ ಕಡೆಯಿಂದ ಕೃತಜ್ಞತೆಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಏನಪ್ಪ ಅಂತಂದರೆ, ನಮ್ಮ ಕಾಲೇಜಲ್ಲಿ ಹೈಯೆಸ್ಟ್ ರಿಸಲ್ಟ್ಸು 98% ಬಂದಿದೆ, 588 ಮಾರ್ಕ್ಸು ತೇಜಸ್ವಿನಿ ಅಂತ. ಸೆಕೆಂಡ್ ಹೈಯೆಸ್ಟ್ ಬಂದು ಚೆರ್ರಿ ಆರ್ ರೆಡ್ಡಿ ಅಂತ 583 ಮಾರ್ಕ್ಸ್ ಬಂದಿರ್ತದೆ. ಸೊ ಅದೇ ಥರ ಇವರು ಅಕ್ಷಯ ಅಂತ ಹೇಳ್ಬಿಟ್ಟು ಅವರು 579 ಮಾರ್ಕ್ಸ್ ಬಂದಿರ್ತದೆ. ಅದೇ ಥರ ಸೊ ಗಗನಶ್ರೀ ಅಂತ ಹೇಳ್ಬಿಟ್ಟು 578 ಮಾರ್ಕ್ಸ್ ಬಂದಿರ್ತದೆ. ಈ ಥರ ನಮ್ಮ ಕಾಲೇಜಲ್ಲಿ ನೋಡ್ತಾ ಹೋದರೆ ಎಬೋವ್ 550 ಎಬೋನೇ ನಿಯರ್ಲಿ 30 ಸ್ಟೂಡೆಂಟ್ಸ್ ಬಂದಿರ್ತಾರೆ. ಇದಕ್ಕೆ ನಮ್ಮ ಚಿಂತಾಮಣಿಗೆ ಒಂದು ಒಳ್ಳೆ ರಿಸಲ್ಟ್ಸ್ ಕೊಟ್ಟಿರ್ತಕ್ಕಂತಹ ನಮ್ಮ ವಿದ್ಯಾರ್ಥಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ವಂದನೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೂ thank you for giving this results for our college, Wisdom Academy.
ಸೊ ಅಂಡ್ ಅಗೈನ್ ಹೇಳಕ್ಕೆ ಇಷ್ಟಪಡ್ದೆ, ಮೊನ್ನೆ ತಾನೇ JEE mains results ಬಂತು. ಸೊ JEE ಮೇನ್ಸ್ನಲ್ಲಿ ನೀವೆಲ್ಲ ನೋಡೇ ಇರ್ತೀರಿ, it is not a state level examination, it is a national level examination. ಈ ರಿಸಲ್ಟ್ಸಲ್ಲೂ ನಮ್ಮ ರಿಸಲ್ಟ್ಸು ಇಡೀ ನಮ್ಮ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿರ್ತದೆ. ಇದಕ್ಕೆ ತುಂಬ ಗರ್ವದಿಂದ ಹೇಳಕ್ಕೆ ಇಷ್ಟಪಡ್ತೀನಿ. 97 ಪರ್ಸೆಂಟೇಜ್ ಈ ರಿಸಲ್ಟ್ಸ್ ನಮ್ಮ ತಾಲೂಕಲ್ಲಿ ಯಾವುದೇ ಕಾಲೇಜಲ್ಲಿ ಬಂದಿಲ್ಲ. ನಿಯರ್ಲಿ ಫೈವ್ ಸ್ಟೂಡೆಂಟ್ಸು ಕ್ವಾಲಿಫೈ ಆಗಿದ್ದಾರೆ ನಿಯರ್ಲಿ JEE mains first ಅಟೆಂಪ್ಟಲ್ಲಿ. Again last year ನಮ್ಮಲ್ಲಿ ಒಂದು ಮೆಡಿಕಲ್ಸ್ ಆಗಿದೆ, ಸೊ IIT ಆಗಿದೆ. ಈ ಥರ ನೋಡ್ತಾ ಹೋದರೆ ನಮ್ಮ ಕಾಲೇಜಿನಲ್ಲಿ ಈ ಒಂದು ರಿಸಲ್ಟ್ಸ್ ಬರೋಕ್ಕೆ ಮೇನ್ ಕಾರಣ ಯಾರಪ್ಪ ಅಂತಂದರೆ ನಮ್ಮ ಸ್ಟಾಫ್. ಸೊ ಎಲ್ಲ ಸ್ಟಾಫ್ಗೂ ಅಗೈನ್ ಮತ್ತೊಂದು ಸಾರಿ ನನಗೆ ಅವ್ರಿಗೆ ಸೊ thank you ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರಗಳು. ಇವತ್ತು ಚಿಂತಾಮಣಿಯಲ್ಲಿ ಒಂದು ಗುಣಾತ್ಮಕ ಶಿಕ್ಷಣ ಕೊಡುವಂಥ ಒಂದು ಕಾಲೇಜ್ ಯಾವುದಾದಿದ್ದರೆ ಅದು ನಮ್ಮ ಹೆಮ್ಮೆಯ ಸಂಸ್ಥೆ ವಿಸ್ಡಮ್ ಕಾಲೇಜ್ ಅಂತ ಹೇಳ್ಬೋದು. ಇದಕ್ಕೆ ಕಾರಣ ಈಗ ತಾನೇ ದ್ವಿತೀಯ PUC ಫಲಿತಾಂಶ ಬಂದಿದ್ದು, ಅದರಲ್ಲಿ 100 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದು, ಸುಮಾರು 55 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ ಅಂದರೆ ಡಿಸ್ಟಿಂಕ್ಷನಲ್ಲಿ ಪಾಸಾಗಿ, ಉಳಿದ 45 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಪಾಸಾಗಿರ್ತಾರೆ. ಇದು ತಾಲೂಕು ಮತ್ತು ಜಿಲ್ಲೆಯಲ್ಲಿ ಅತ್ಯುತ್ತಮ ಫಲಿತಾಂಶ ಅಂತ ಹೇಳ್ಬೋದು. ಇದಕ್ಕೆ ಕಾರಣ ನಮ್ಮ ಪ್ರಾಂಶುಪಾಲರು ಮತ್ತು ಈ ಕಾಲೇಜಿನ ಸಂಸ್ಥಾಪಕರಾದಂಥ ಶ್ರೀ ಬೈರೆಡ್ಡಿ ಸರ್ ಅವರು ಹಗಲಿರುಳು ಶ್ರಮಿಸಿ, ಜೊತೆಗೆ ಉಪನ್ಯಾಸಕ ವೃಂದದ ಒಂದು ಸಹಕಾರದೊಂದಿಗೆ ಎಲ್ಲ ಒಗ್ಗಟ್ಟಾಗಿ ವಿದ್ಯಾರ್ಥಿಗಳೊಂದಿಗೆ ಸ್ನೇಹಪೂರ್ವಕವಾಗಿ ಅಧ್ಯಯನ ಮಾಡಿಸಿ ಈ ಒಂದು ಅಭೂತಪೂರ್ವ ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಜೊತೆಗೆ JEE ಎಕ್ಸಾಮಿನೇಷನಲ್ಲಿ ಇಡೀ ಜಿಲ್ಲೆ ಮತ್ತು ತಾಲ್ಲೂಕಿಗೆ ಪ್ರಥಮ ಸ್ಥಾನವನ್ನು ತಂದುಕೊಟ್ಟು ನಮ್ಮ ವಿಸ್ಡಮ್ ಅಕಾಡೆಮಿ ಕಾಲೇಜಿನ ಒಂದು ಕೀರ್ತಿ ಪತಾಕೆಯನ್ನು ಚಿಕ್ಕಬಳ್ಳಾಪುರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲೂ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಹಾರಿಸಿ ಆ ಯಶಸ್ಸನ್ನು ತಂದುಕೊಟ್ಟಂಥ ಹರ್ಷ ಎಂಬ ವಿದ್ಯಾರ್ಥಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ದ್ವಿತೀಯ PUCಯಲ್ಲಿ 588 ಅಂಕಗಳನ್ನು ಪಡೆದು ಕಾಲೇಜಿನ ಕೀರ್ತಿಯನ್ನು ಮತ್ತೊಮ್ಮೆ ತಾಲೂಕಿನಲ್ಲಿ ಹಾರಿಸಿ ಕಾಲೇಜಿಗೆ ಪ್ರಥಮ ಸ್ಥಾನ ಪಡ್ಕೊಂಡಂಥ ನನ್ನ ಪ್ರೀತಿಯ ವಿದ್ಯಾರ್ಥಿನಿ ತೇಜಸ್ವಿನಿಗೆ ಪ್ರಾಂಶುಪಾಲ ಪರವಾಗಿ, ಅದೇ ರೀತಿ ಎಲ್ಲ ಉಪನ್ಯಾಸಕರ ಪರವಾಗಿ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಚೆರ್ರಿ ಆರ್ ರೆಡ್ಡಿ ಮತ್ತು ಅಕ್ಷಯ ಇವರು ದ್ವಿತೀಯ ಮತ್ತು ತೃತೀಯ ಸ್ಥಾನವನ್ನು ತಗೊಂಡು ಈ ಕಾಲೇಜಿಗೆ ಮತ್ತೊಮ್ಮೆ ಒಂದು ಕಲಶಪ್ರಾಯವಾಗಿ ಒಂದು ದೊಡ್ಡ ಮಟ್ಟದ ಒಂದು ಸಾಧನೆಯನ್ನು ಮಾಡಿ, ಆ ಸಾಧನೆಯಲ್ಲಿ ಕೈ ಜೋಡಿಸಿದಂಥ ಎಲ್ಲ ಉಪನ್ಯಾಸಕ ವೃಂದದವರಿಗೆ, ಮಿತ್ರರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಆತ್ಮೀಯ ಪೋಷಕರು ಇವತ್ತು SSLC ನಂತರ ನಿಮ್ಮ ಮಕ್ಕಳನ್ನು ಮುಂದಿನ ವಿದ್ಯಾಭ್ಯಾಸಕ್ಕೆ ದಾಖಲಿಸುವಂಥ ಒಂದು ಟೈಮಲ್ಲಿ ನೀವು ಸರಿಯಾದ ನಿಟ್ಟಿನಲ್ಲಿ ಆಲೋಚನೆ ಮಾಡಿ, ಯಾವ ಸಂಸ್ಥೆ ಒಂದು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತದೆ. ಇವತ್ತು ಬರೀ ಶಿಕ್ಷಣ ಜೊತೆಗೆ ಮಕ್ಕಳಿಗೆ ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಡಿಸಿಪ್ಲೈನ್ ಆಗಿರ್ಬೋದು, ಈ ಎಲ್ಲ ನಿಟ್ಟಿನಲ್ಲಿ ಮಕ್ಕಳನ್ನು ಅಣಿಗೊಳಿಸಬೇಕು. ಬರೀ ಶಿಕ್ಷಣ ಒಂದು ಕೊಟ್ಟರೆ ಸಾಕಾಗಲ್ಲ. ಆ ನಿಟ್ಟಿನಲ್ಲಿ ನಮ್ಮ ವಿಸ್ಡಮ್ ಸಂಸ್ಥೆ ಹಗಲಿರುಳು ಶ್ರಮಿಸಿ ಎಲ್ಲ ವಿದ್ಯಾರ್ಥಿಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಸದಾ ಕೈ ಜೋಡಿಸ್ತದೆ. ಈ ಫಲಿತಾಂಶವನ್ನು ಅನಲೈಸ್ ಮಾಡಬೇಕು. ಅದರ ಜೊತೆಗೆ ನಿಮ್ಮ ಚಿಂತಾಮಣಿಯ ಮಧ್ಯಭಾಗದಲ್ಲಿ, ಹೃದಯ ಭಾಗದಲ್ಲಿ ಒಂದು ಅತ್ಯುತ್ತಮ ಶಿಕ್ಷಣವನ್ನು, ಈಗೇನು 1 ಲಕ್ಷ, 1.5 ಲಕ್ಷ ಕೊಟ್ಟು ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ ನೀವು ಶಿಕ್ಷಣವನ್ನು ಕೊಡಿಸಬೇಕು ಮಕ್ಕಳಿಗೆ ಅಂತ ಆಶಯ ಪಡ್ಕೊಂಡಿದ್ದೀರೋ, ಅತ್ಯಂತ ಕಡಿಮೆ, ಅದರಲ್ಲಿ ಅರ್ಧದಷ್ಟು ಶುಲ್ಕದಲ್ಲಿ ನಮ್ಮ ವಿಸ್ಡಮ್ ಸಂಸ್ಥೆ ಅದಕ್ಕಿಂತ ಹೆಚ್ಚಿನ ಒಂದು ಗುಣಾತ್ಮಕ ಶಿಕ್ಷಣವನ್ನು ಕೊಟ್ಟು, ಆ ಮುಖಾಂತರ ವಿದ್ಯಾರ್ಥಿಗಳ ಒಂದು ಉಜ್ವಲ ಭವಿಷ್ಯವನ್ನು ರೂಪಿಸುವಂಥ ಒಂದು ನಿಟ್ಟಿನಲ್ಲಿ ನಿರಂತರವಾಗಿ ಶ್ರಮಿಸ್ತಾ ಇದೆ. ಸೊ ಇದೆಲ್ಲ ವಿಷಯಗಳನ್ನು ಪೋಷಕರು ನಿಧಾನವಾಗಿ ಆಲೋಚನೆ ಮಾಡಿ ಒಂದು ದೃಢ ನಿರ್ಧಾರವನ್ನು ತೊಗೊಬೇಕು. ಯಾಕಂದರೆ ಒಂದು ಸಲ ನೀವು ನಿಮ್ಮ ಮಕ್ಕಳನ್ನು ಒಂದು ಸ್ಟ್ಯಾಂಡರ್ಡ್ ಆಫ್ ಕಾಲೇಜ್ ಅಥವಾ ದೊಡ್ಡ ಹೆಸರು ಮಾಡಿರುವಂಥ ಕಾಲೇಜುಗಳಿಗೆ ಸೇರಿಸಿ ದೊಡ್ಡ ದೊಡ್ಡ ಫೀಸ್ ಕಟ್ಟರೆ ಮಾತ್ರ ಶಿಕ್ಷಣ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಆಲೋಚನೆ ಮಾಡಿರೋದು ತಪ್ಪಾಗುತ್ತೆ. ಯಾಕಂದರೆ ಫೀಸು ಎಲ್ಲ ಇಂಪಾರ್ಟೆಂಟು. ಆ ಕಾಲೇಜಿನಲ್ಲಿ ಮ್ಯಾನೇಜ್ಮೆಂಟ್ ಜೊತೆಗೆ ಪ್ರಾಂಶುಪಾಲರು, ಅದರ ಜೊತೆಗೆ ಯಾವ ರೀತಿ ಉಪನ್ಯಾಸಕ ವೃಂದದವರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ, ಅವರಲ್ಲಿ ಎಷ್ಟು ಕ್ವಾಲಿಟಿ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಕ್ವಾಲಿಟಿನ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ ಧಾರೆ ಎರೀತಾರೆ. ಸೊ ಎಲ್ಲ ವಿಷಯಗಳನ್ನು ನೋಡಬೇಕಾದ್ರೆ ನಮ್ಮ ಸಂಸ್ಥೆ ಚಿಂತಾಮಣಿಯಲ್ಲಿ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಅತ್ಯುತ್ತಮ ಮಟ್ಟದಲ್ಲಿ ಉಪನ್ಯಾಸಕ ವೃಂದದವರನ್ನು ಒಳಗೊಂಡು ಒಂದು ಉತ್ತಮ ಶಿಕ್ಷಣವನ್ನು ಕೊಡುವಂಥ ನಿಟ್ಟಿನಲ್ಲಿ ಹಗಲಿರುಳು ಶ್ರಮಿಸ್ತಾ ಇದ್ದೀವಿ. ಸೊ ಇದೆಲ್ಲ ಅಂಶಗಳನ್ನು ಪೋಷಕರು ಮನಗಂಡು ನಿಮ್ಮ ವಿದ್ಯಾರ್ಥಿಗಳ ಅಥವಾ ನಿಮ್ಮ ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕೆ ನಿಮ್ಮ ಆಯ್ಕೆ, ನಿಮ್ಮ ಮೊದಲ ಆಯ್ಕೆ ನಮ್ಮ ವಿಸ್ಡಮ್ ಸಂಸ್ಥೆ ಆಗಿರಬೇಕು. ಅದರ ಜೊತೆಗೆ ಸೊ 2 ವರ್ಷಗಳ ಅವಧಿಗೆ ನಿಮ್ಮ ಮಕ್ಕಳನ್ನು ನಾವು ಪ್ರಥಮ ಪಿಯುಸಿಗೆ ದಾಖಲಿಸಿಕೊಂಡ್ರೆ, 2 ವರ್ಷಗಳ ಒಳಗೆ ಅವಧಿಗೆ ನಿಮ್ಮ ಮಗು ನಮ್ಮ ವಿದ್ಯಾರ್ಥಿ ಆಗಿರ್ತಾರೆ. ಅದ್ರ ಜೊತೆಗೆ ನಮ್ಮ ವಿಸ್ಡಮ್ ಅಕಾಡೆಮಿಯ ಫ್ಯಾಮಿಲಿಯ ಒಬ್ಬ ಮೆಂಬರ್ ಆಗಿ ನಾವು ಟ್ರೀಟ್ ಮಾಡಿ ಆ ಮಕ್ಕಳನ್ನು, ಸೊ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳಿದ್ದರೂ ಕೂಡ, ಅವರ ಒಂದು ಹೆಲ್ತ್ ಇರ್ಬೋದು ಅಥವಾ ಎಜುಕೇಷನ್ ಇರ್ಬೋದು, ಎಲ್ಲ ರೀತಿಯಲ್ಲೂ ಅವರಿಗೆ ಒಂದು ಸಲಹೆ ಸೂಚನೆಗಳನ್ನು ಕೊಡ್ತಾ, ನಿರಂತರವಾಗಿ ಅವ್ರ ಜೊತೆ ಸ್ನೇಹಪೂರ್ವಕ ಸಂಬಂಧವನ್ನು ಬೆಳೆಸ್ಕೊಂಡು, ವಿದ್ಯಾರ್ಥಿಗಳ ಹಂತಕ್ಕೆ ಇಳಿದು ಎಲ್ಲ ಉಪನ್ಯಾಸಕ ಮಿತ್ರರು ಕೂಡ ಪಾಠ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸಂಸ್ಥೆಯ ಒಂದು ವಿಶೇಷತೆ ಏನಪ್ಪ ಅಂದರೆ, ಸೊ ಒಂದೊಂದು ವಿಷಯಕ್ಕೆ ಅಥವಾ ಒಂದೊಂದು ಸಬ್ಜೆಕ್ಟ್ಗೆ ಎರಡು ಅಥವಾ ಮೂರು ಲೆಕ್ಚರರ್ಸನ್ನು ಕರೆಸಿ, ಸೊ ಒಂದು ನೀಟ್ ಆಗಿರ್ಬೋದು, CET ಆಗಿರ್ಬೋದು, JEE ಆಗಿರ್ಬೋದು, ಈ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷವಾದಂಥ ಒಂದು ಅನುಭವ ಮತ್ತು ನುರಿತ ಉಪನ್ಯಾಸಕರನ್ನು ಕರೆಸಿ, ಆ ಮುಖಾಂತರ ಮಕ್ಕಳಿಗೆ ವಿಸ್ತೃತವಾದಂಥ ಒಂದು ಉಪನ್ಯಾಸವನ್ನು ಕೊಟ್ಟು ಒಂದು ಉಜ್ವಲ ಭವಿಷ್ಯವನ್ನು ರೂಪಿಸುವಂಥ ಒಂದು ಕೆಲಸ ನಿರಂತರವಾಗಿ ನಡೀತಾ ಇದೆ. ಆದರೆ ದಯಮಾಡಿ ಎಲ್ಲ ಪೋಷಕರು ಈ ಅಂಶಗಳನ್ನು ಮನಗಂಡು ನಿಮ್ಮ ಮಕ್ಕಳನ್ನು ದಯಮಾಡಿ ನಮ್ಮ ವಿಸ್ಡಮ್ ಸಂಸ್ಥೆಗೆ ದಾಖಲಿಸಬೇಕು. ಸೊ ನಿಮ್ಮ ಮಕ್ಕಳ ಒಂದು ಉಜ್ವಲ ಭವಿಷ್ಯವನ್ನು ರೂಪಿಸುವಂಥ ಒಂದು ನಿಟ್ಟಿನಲ್ಲಿ ನಾವು ಸದಾ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಆ ಮೂಲಕ ಸೊ ಎಲ್ಲರಿಗೂ ಈ ಒಂದು ಸಂಸ್ಥೆಯ ಒಂದು ಶ್ರೇಯಸ್ಸಿಗೆ ಶ್ರಮಿಸಿದಂಥ ನಮ್ಮ ಉಪನ್ಯಾಸಕರಿಗೆ, ಅದೇ ರೀತಿಯಾಗಿ ಈ ಸಂಸ್ಥೆ ಈ ಒಂದು ನಿಟ್ಟಿನಲ್ಲಿ ಬೆಳಿಬೇಕಾದ್ರೆ ಈ ಸಂಸ್ಥೆಯ ಕ್ಯಾಪ್ಟನ್ ಆಗಿ, ನಾಯಕರಾಗಿ ಇದನ್ನು ನಡೆಸ್ಕೊಂಡು ಹೋಗ್ತಾ ಇರುವಂಥ ಶ್ರೀಯುತ ಬೈರೆಡ್ಡಿ ಸರ್ ಅವರು, ಪ್ರಾಂಶುಪಾಲರು, ಅದೇ ರೀತಿ ಕಾಲೇಜಿನ ಸಂಸ್ಥಾಪಕರು, ಸೊ ಇವರೆಲ್ಲರಿಗೂ, ಅದೇ ರೀತಿ ಈ ಸಂಸ್ಥೆ ಇವತ್ತು ತಾಲೂಕು ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ತಮ್ಮ ಕೀರ್ತಿ ಪತಾಕೆಯನ್ನು ಹಾರಿಸೋದಕ್ಕೆ ಪ್ರಮುಖ ಕಾರಣ ಯಾರಪ್ಪ ಅಂದರೆ, ಸೊ ನಮ್ಮನ್ನು ನಂಬಿ ತಮ್ಮ ಮಕ್ಕಳನ್ನು ಇಲ್ಲಿಗೆ ಜಾಯಿನ್ ಮಾಡಿಸಿರುವಂಥ ಪೋಷಕರು. ಪೋಷಕರು ಕೂಡ ತುಂಬ ಪ್ರಮುಖವಾದಂಥ ಒಂದು ಪಾತ್ರವನ್ನು ವಹಿಸ್ತಾರೆ. ಅವ್ರಿಗೂ ನಮ್ಮ ಕಾಲೇಜಿನ ಪರವಾಗಿ, ವೈಯಕ್ತಿಕವಾಗಿ, ಎಲ್ಲ ಉಪನ್ಯಾಸಕರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು, ಸೊ ಈ ಒಂದು ಅಭೂತಪೂರ್ವ ಯಶಸ್ಸಿಗೆ ಕಾರಣೀಭೂತರಾದಂಥ ವಿದ್ಯಾರ್ಥಿಗಳು, ಸೊ ಹಗಲಿರುಳು ಓದಿ ಈ ಸಂಸ್ಥೆಗೆ ತಮ್ಮ ಒಂದು ಕೆಚ್ಚೆದೆಯ ಒಂದು ಸ್ಫೂರ್ತಿಯ ಸಾಧನೆಯನ್ನು ತೋರಿಸ್ಕೊಟ್ಟಿದ್ದಾರೆ. ಈ ಸಂಸ್ಥೆ ಮತ್ತೊಮ್ಮೆ ಒಂದು ಅದ್ಭುತ ಯಶಸ್ವಿ ಸಂಸ್ಥೆಯಾಗಿ ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಆಶಾಭಾವನೆ ವ್ಯಕ್ತಪಡಿಸ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಹೆಸರು ಮಾಲಾ ಅಂತ. ವಿಸ್ಡಮ್ ಅಕಾಡೆಮಿ ಸಂಸ್ಥೆಯಲ್ಲಿ ಕನ್ನಡ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಮೊದಲನೇದಾಗಿ ಈ ಒಂದು ದ್ವಿತೀಯ PUC ಫಲಿತಾಂಶ ಅಂತಕ್ಕಂಥದ್ದು ನಿನ್ನೆ ತಾನೇ ಪ್ರಕಟಗೊಂಡಿದೆ. ಅದರಲ್ಲಿ ನಮ್ಮ ಒಂದು ಸಂಸ್ಥೆಗೆ ರಾಜ್ಯಕ್ಕೇನೆ 8ನೇ ಸ್ಥಾನವನ್ನು ತಂದುಕೊಟ್ಟಿದ್ದಾರೆ ತೇಜಸ್ವಿನಿ ಎಂ ಅಂತ. ಹಾಗೆಯೇ ಚೆರ್ರಿಯಾ ರೆಡ್ಡಿ, ಅಕ್ಷಯಾವಿ, ಈ ಮೂರು ಜನ ಕೂಡ ತ್ರಿಮೂರ್ತಿಗಳ ರೀತಿಯಲ್ಲಿ ನಮ್ಮ ಒಂದು ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಇಂತಹ ವಿದ್ಯಾರ್ಥಿಗಳು ಈ ಸಾಧನೆಯನ್ನು ಮಾಡೋದಕ್ಕೆ ಕೇವಲ ಪೋಷಕರು ಮಾತ್ರನೇ ಕಾರಣ ಆಗಲ್ಲ, ಅದರ ಜೊತೆಗೆ ಉಪನ್ಯಾಸಕ ವರ್ಗದವರು ಕೂಡ ಕಾರಣ ಆಗ್ತಾರೆ. ಈ ಒಂದು ಉಪನ್ಯಾಸಕ ವರ್ಗದವರು, ಪ್ರಾಂಶುಪಾಲರು, ವಿದ್ಯಾರ್ಥಿಗಳು, ಪೋಷಕರ ಒಂದು ಸಮ್ಮಿಲನದಿಂದನೇ ಇವರು ಈ ಸಾಧನೆಯನ್ನು ಗೈಯೋದಕ್ಕೆ ಸಾಧ್ಯ ಆಯಿತು. ಇಂಥ ಒಂದು ಸಾಧನೆಯನ್ನು ಮಾಡಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಈ ಒಂದು ಸಂಸ್ಥೆ ಈ ರೀತಿ ಬೆಳೆಯೋದಕ್ಕೆ ಮುಖ್ಯ ಕಾರಣಕರ್ತರು ಅಶೋಕ್ ರೆಡ್ಡಿ ಸರ್ ಅಂತ. ಅವರ ಒಂದು ಆಶೀರ್ವಾದದ ಫಲವಾಗಿ ಈ ಸಂಸ್ಥೆ ಈ ಮಟ್ಟದಲ್ಲಿ ಬೆಳೀತಾ ಇದೆ. ಅವರ ಅಡಿಯಲ್ಲೇನೆ ಅವರ ಅನುಯಾಯಿಗಳಾಗಿ ನಾವೆಲ್ಲ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ಸಂಸ್ಥೆಯ ಸಂಸ್ಥಾಪಕರು, ಪ್ರಾಂಶುಪಾಲರು ಈ ಸಂಸ್ಥೆಯ ಒಂದು ಬೆಳವಣಿಗೆಗೋಸ್ಕರ ಹಗಲಿರುಳು ತಮ್ಮ ಒಂದು ಶ್ರಮವನ್ನು ವ್ಯಯಿಸ್ತಾ ಇದ್ದಾರೆ. ಅವರ ಒಂದು ಶ್ರಮಕ್ಕೆ ಪ್ರತಿಫಲವಾಗಿ ಈ ದಿನ ಒಳ್ಳೆಯ ಫಲಿತಾಂಶ ದಕ್ಕಿದೆ ಅಂತ ಭಾವಿಸ್ತಾ ಇದ್ದೀವಿ. ಇದೇ ಫಲಿತಾಂಶವನ್ನು ನಾವು ಮುಂದೆ ಕೂಡ ರೂಢಿಸ್ಕೊಂಡು ಹೋಗಬೇಕು ಅಂತ ಎಲ್ಲ ವಿದ್ಯಾರ್ಥಿಗಳಲ್ಲೂ ಹಾಗೆಯೇ ಉಪನ್ಯಾಸಕ ವರ್ಗದವರಲ್ಲೂ ಕೂಡ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಉತ್ತಮ ಸಾಧನೆ ಅಂತಕ್ಕಂಥದ್ದು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಒಂದು ಉನ್ನತ ಒಂದು ಶಿಖರದ ರೀತಿಯಲ್ಲಿ ಕಾಣುತ್ತೆ. ಇಂತಹ ಒಂದು ಸಾಧನೆಯನ್ನು ಗೈದಂತಹ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಒಂದು ಪೋಷಕರಲ್ಲೂ ಹಾಗೆಯೇ ಉಳಿದಂತಹ ಮಕ್ಕಳಲ್ಲೂ ಕೂಡ ಈ ಒಂದು ಸಂಸ್ಥೆಯ ಪರವಾಗಿ ಯಾವ ರೀತಿ ವಿದ್ಯಾಭ್ಯಾಸ ನಡೀತಿದೆ ನಮ್ಮ ಸಂಸ್ಥೆಯಲ್ಲಿ, ಈ ಒಂದು ಸಂಸ್ಥೆ ಎಲ್ಲಿ ಯಾರಿಗೂ ತಿಳಿದಿರಲಿಲ್ಲ. ಅಂತಹ ಒಂದು ಸಂಸ್ಥೆ ಇವತ್ತಿನ ದಿನದಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ 8ನೇ ಸ್ಥಾನ ಗಳಿಸಿದೆ ಅಂತಂದರೆ ಅದಕ್ಕೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಅವರ ಒಂದು ಸಹಕಾರ, ಹಾಗೆಯೇ ಪೋಷಕರು, ಪ್ರಾಂಶುಪಾಲರು, ಉಪನ್ಯಾಸಕರ ಒಂದು ಸಹಕಾರದಿಂದಲೇ ಈ ರೀತಿಯ ಒಳ್ಳೆಯ ಒಂದು ಪ್ರಾಧಾನ್ಯತೆಯನ್ನು ಪಡ್ಕೊಂಡಿದೆ ಅಂತ ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲ ಪ್ರಾಂಶುಪಾಲರಿಗೂ ಕೂಡ ಹಾಗೆಯೇ ಉಪನ್ಯಾಸಕ ವರ್ಗದವರಿಗೂ ಕೂಡ ನಮ್ಮ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇವು ಧನ್ಯವಾದಗಳು. ಹಾಗೆಯೇ ನಮ್ಮಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಅಂತಕ್ಕಂಥದ್ದು ಲಭಿಸಿದೆ. ನಮ್ಮಲ್ಲಿ 100 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ರು. ಅದರಲ್ಲಿ 55 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ, ಅಂತಂದರೆ ಡಿಸ್ಟಿಂಕ್ಷನ್ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ. ಅದರ ಜೊತೆಗೆ 45 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಪಾಸಾಗಿರ್ತಕ್ಕಂಥದ್ದನ್ನು ಕಾಣ್ಬೋದು. ಯಾವುದೇ ರೀತಿಯ ಫೇಲ್ಯೂರ್ಸ್ ಅಂತಕ್ಕಂಥದ್ದಿಲ್ಲ. ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿರ್ತಕ್ಕಂಥ ಒಂದು ವಿದ್ಯಾರ್ಥಿಗಳು ನಮ್ಮ ಒಂದು ಕಾಲೇಜಿಗೆ ಒಳ್ಳೆಯ ಒಂದು ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. 100ಕ್ಕೆ 100ರಷ್ಟು ಅಂಕಗಳನ್ನು ಗಳಿಸಿರ್ತಕ್ಕಂಥ ಒಂದು ಸಬ್ಜೆಕ್ಟ್ಸ್ ಕನ್ನಡದಲ್ಲಿ ಇಬ್ಬರು ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಅಂಕಗಳನ್ನು ತಗೊಂಡಿದ್ದಾರೆ. ಇಬ್ಬರು ವಿದ್ಯಾರ್ಥಿಗಳು ಚಾಂದಿನಿ ಮತ್ತು ಭೂಮಿಕಾ ಅಂತ ಕನ್ನಡದಲ್ಲಿ 100ಕ್ಕೆ 100 ತಗೊಂಡಿದ್ದಾರೆ. ಹಾಗೆಯೇ ಕೆಮಿಸ್ಟ್ರಿ ಸಬ್ಜೆಕ್ಟಲ್ಲಿ ಚೆರ್ರಿ ಆರ್ ರೆಡ್ಡಿ ಮತ್ತು ತೇಜಸ್ವಿನಿ ಅಂತಕ್ಕಂಥ ಒಂದು ವಿದ್ಯಾರ್ಥಿಗಳು 100ಕ್ಕೆ 100ರನ್ನು ತಗೊಂಡಿದ್ದಾರೆ. ಹಾಗೆಯೇ ಮ್ಯಾಥಮೆಟಿಕ್ಸಲ್ಲಿ ಚೆರ್ರಿ ಆರ್ ರೆಡ್ಡಿ ಮತ್ತು ತೌಸಿಫ್ ತನ್ವೀರ್ ಅಂತಕ್ಕಂತಹ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಅಂಕಗಳನ್ನು ತಗೊಂಡಿದ್ದಾರೆ. ಬಯಾಲಜಿ ಸಬ್ಜೆಕ್ಟಲ್ಲಿ 4 ಜನ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಅಂಕಗಳನ್ನು ತಗೊಂಡು ಈ ಒಂದು ಸಂಸ್ಥೆಗೆ ಒಳ್ಳೆಯ ಒಂದು ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಅಂತಹ ಎಲ್ಲ ವಿದ್ಯಾರ್ಥಿಗಳು ಮನಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನು ನಮ್ಮ ಒಂದು ಸಂಸ್ಥೆಯ ಪರವಾಗಿ, ಪ್ರಾಂಶುಪಾಲರ ಪರವಾಗಿ ಅರ್ಪಿಸ್ತಾ ಇದ್ದೀವಿ.